ಬಾಯಲ್ಲಿ ನೀರೂರಿಸುವಂತಹ ಒಂದು ಲಿಂಬೆಹಣ್ಣಿನ ಹುರಿದು ಹಾಕುವಂತಹ ಒಂದು ಉಪ್ಪಿನಕಾಯಿಯನ್ನು ತೋರಿಸ್ತಾ ಇದ್ದೇವೆ ನಾವಿವತ್ತು. ಹಾಯ್, ನಾನು ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈ ಉಪ್ಪಿನಕಾಯಿ ನೀವು ಗಾಳಿಯಾಡದ ಬಾಟ್ಲಲ್ಲಿ ಹಾಕಿಟ್ಟರೆ ಅದು ಒಂದು 5-6 ತಿಂಗಳಿಗೆ ಕೂಡ ಹಾಳಾಗದೆ ಉಳೀತದೆ. ಇದು ಅಂಥ ಒಂದು ಉಪ್ಪಿನಕಾಯಿಯನ್ನು ಹೇಗೆ ಮಾಡೋದು ಅಂತೇಳಿ ನೋಡುವ. ಇದಕ್ಕೆ ಏನೆಲ್ಲ ಬೇಕು ಅಂದರೆ ಅರ್ಧ ಕೆ ಜಿಯಷ್ಟು ನಿಂಬೆಹಣ್ಣು ತಗೊಂಡಿದ್ದೇನೆ ನಾನಿಲ್ಲಿ. ಆಮೇಲೆ ಖಾರಕ್ಕೆ ಬೇಕಾದಷ್ಟು ಸ್ವಲ್ಪ ಗಾಂಧಾರಿ ಮೆಣಸು, ಹಾಗೆಯೇ ಸ್ವಲ್ಪ ಕೆಂಪು ಮೆಣಸು. ಕೆಂಪು ಮೆಣಸು ಕಲ್ಲರಿಗೋಸ್ಕರ, ಖಾರಕ್ಕೋಸ್ಕರ ಗಾಂಧಾರಿ ಮೆಣಸು. ಹಾಗೆಯೇ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಇಡೀ ಗಡ್ಡೆ ಬೆಳ್ಳುಳ್ಳಿ ಸುಲಿದು ತಗೊಂಡಿದ್ದೇನೆ. ಸ್ವಲ್ಪ ಮುದ್ದೆ ಇಂಗು, ಇದಕ್ಕೆ ಮುದ್ದೆ ಇಂಗನ್ನೇ ಹಾಕಿ ಅದೇ ರುಚಿಯಾಗಿರ್ತದೆ. ಹಾಗೆಯೇ ಒಂದು ಸ್ವಲ್ಪ ನಾನು ಇಡೀ ಅರಶಿನದ ಒಣಗಿಸಿದ ತುಂಡನ್ನು ತಗೊಂಡಿದ್ದೇನೆ. ಒಂದು 3 ಟೇಬಲ್ ಸ್ಪೂನಷ್ಟು ಸಾಸಿವೆ, 1 ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ 1 ಟೀ ಸ್ಪೂನಷ್ಟು ಸೋಂಪು. ಮೊದಲಿಗೆ ಹುರಿಲಿಕ್ಕಿರುವ ಸಾಮಗ್ರಿಗಳನ್ನು ಹುರಿದುಕೊಳ್ಳುವ. ಗಾಂಧಾರಿಯನ್ನು ಇಡೀ ಹುರಿದರೆ ಅದು ರಟ್ಟುತ್ತದೆ, ಹಾಗಾಗಿ ಅದನ್ನು ಅರ್ಧ ಮಾಡಿಕೊಳ್ಳಿ, ಇಡೀ ಇಡೀ ಹಾಕ್ಕೊಳ್ಬೇಡಿ. ಇದಕ್ಕೆ ಬಾಣಲೆಗೆ ಎಣ್ಣೆ ಹಾಕಲಿಕ್ಕಿಲ್ಲ, ಡ್ರೈ ಆಗಿ ಫ್ರೈ ಮಾಡಿಕೊಳ್ಳಿ. ಮೊದಲಿಗೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಜೀರಿಗೆ, ಹಾಗೆಯೇ ಸೋಂಪು. ಇವಿಷ್ಟನ್ನು ಮೊದಲು ಡ್ರೈ ಫ್ರೈ ಮಾಡಿ ನಂತರ ಅದಕ್ಕೆ ಸಾಸಿವೆಯನ್ನು ಸೇರಿಸಿಕೊಳ್ಳುವ. ಸಾಸಿವೆಯನ್ನು ಇದರ ಜೊತೆಗೆ ಕೂಡ ಹಾಕಿಕೊಳ್ಬೋದು, ಸಾಸಿವೆಯನ್ನು ಬೇರೆ ಫ್ರೈ ಆಗೋದಿಲ್ಲ, ಇದರ ಜೊತೆಗೇನೆ ಒಟ್ಟಿಗೆನೇ ಫ್ರೈ ಆಗ್ತದೆ ಅದು. 3 ಟೇಬಲ್ ಸ್ಪೂನ್ ಸಾಸಿವೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಸಾಧಾರಣ ಅರ್ಧ ಕೆ ಜಿ ಲಿಂಬೆ ಹಣ್ಣಂದರೆ ಅದನ್ನು ಕಟ್ ಮಾಡಲಿಕ್ಕಿಲ್ಲ, ಅದನ್ನು ಇಡೀ ಹಾಗೆ ಬೇಯಿಸಿಕೊಳ್ಳೋದು. ಬೇಕು ಅಂತಾದರೆ ಒಂದು ಗಡಿ ಒಂದು ಸ್ವಲ್ಪ ಗಾಯ ಮಾಡಿ ಅದಕ್ಕೆ, ಅಂದರೆ ಅದು ಸಿಡಿಯದ ಹಾಗೆ, ಅದಕ್ಕೋಸ್ಕರ ಅಷ್ಟೇ. ಇಲ್ಲದಿದ್ದರೆ ನಿಂಬೆಹಣ್ಣನ್ನು ಹುರಿದ ನಂತರ ಕಟ್ ಮಾಡಿಕೊಳ್ಳೋದು ಅದನ್ನು. ಇದು ನೋಡಿ, ಇದೀಗ ರೆಡಿ ಆಯಿತು. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತೇನೆ. ಇನ್ನೀಗ ನಮಗೆ ಎಣ್ಣೆ ಹಾಕಿ ಹುರಿಲಿಕ್ಕೆ ಇರುವುದನ್ನು ಹುರ್ಕೊಳ್ಬೇಕು. ಅದಕ್ಕೆ ಮೊದಲಿಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು ಈಗಲೇ, ಇಲ್ಲ ಉಳಿದದನ್ನು ಮತ್ತೆ ಕೂಡ ಹಾಕ್ಕೊಳ್ಬೋದು. ಮೊದಲಿಗೆ ಇಂಗು, ನಾವು ಇಂಗು ಏನು ತಗೊಂಡಿದ್ದೇವೆ, ದೊಡ್ಡ ಚೆನ್ನಾಗಿ ಕಡಲೆ ಗಾತ್ರದ ಇಂಗು ತಗೊಳ್ಳಿ, ಅದು ಒಳ್ಳೆ ಪರಿಮಳ ಆಗ್ತದೆ. ಇಲ್ಲ ಒಂಚೂರು ಜಾಸ್ತಿ ತಗೊಂಡ್ರೂ ತೊಂದರೆ ಇಲ್ಲ, ಇದರಲ್ಲಿ ಇಂಗಿನ ಪರಿಮಳ ಒಳ್ಳೆ ಇರಬೇಕು. ಹಾಗಾಗಿ ಇದನ್ನು ಈಗ ನೋಡಿ ಈ ಥರ ಪೂರಿ ಥರ ಉಬ್ಬಿ ಬರ್ತದೆ ಅದು, ಅಲ್ಲಿವರೆಗೆ ಅದನ್ನು ಫ್ರೈ ಮಾಡಿ ತೆಗೆದಿಟ್ಕೊಳ್ಳುವ. ಅದೇ ಎಣ್ಣೆಗೆ ನಾವೇನು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೇವೆ ಅದನ್ನು ಹಾಕಿ ಕೆಂಪಗಾಗುವವರೆಗೆ ಫ್ರೈ ಮಾಡಿಕೊಳ್ಬೇಕು. ನಾನು ಅರಶಿನ ಕೂಡ ಅದರ ಜೊತೆಗೇ ಹಾಕ್ಕೊಳ್ತೇನೆ. ಅರಶಿನ ಹಾಗೂ ಬೆಳ್ಳುಳ್ಳಿ ಒಟ್ಟಿಗೆ ಫ್ರೈ ಆಗ್ತದೆ. ನಾನು ಇಡೀ ಅರಿಶಿನ ತಗೊಳ್ಳಿಕ್ಕೆ ಕಾರಣ, ಆ ಇಡೀ ಅರಿಶಿನಕ್ಕೆ ಒಂದು ರುಚಿ ಇದೆ. ಹುಡಿ ಅರಿಶಿನಕ್ಕಿಂತ ಇಡೀ ಅರಿಶಿನ ಹಾಕಿದರೆ ಅದಕ್ಕೊಂದು ಟೇಸ್ಟ್ ಬೇರೆ ಬರ್ತದೆ. ಹಾಗಾಗಿ ನಾನು ಇಡೀ ಅರಿಶಿನ ತಗೊಂಡದ್ದು. ಇಡೀ ಇಲ್ಲ ಅಂತಾದರೆ ನೀವು ಹುಡಿ ತಗೊಳ್ಬೋದು. ಇಲ್ಲಿ ಗಾಂಧಾರಿ ಮೆಣಸನ್ನು ಅರ್ಧ ಅರ್ಧ ಕಟ್ ಮಾಡಿಕೊಂಡು, ಇಲ್ಲ ಜಜ್ಜಿ ಕೂಡ ಹಾಕ್ಕೊಳ್ಬೋದು ನೀವು. ನಾನಿಲ್ಲಿ ಅರ್ಧ ಕಟ್ ಮಾಡಿಕೊಂಡಿದ್ದೇನೆ.
ಬ್ಯಾಡಗಿ ಮೆಣಸು ಹಾಗೂ ಅದನ್ನು ಎರಡನ್ನು ಕೂಡ ಒಟ್ಟಿಗೆ ಫ್ರೈ ಮಾಡ್ತಾ ಇದ್ದೇನೆ. ಬೇರೆ ಬೇರೆ ಕೂಡ ಫ್ರೈ ಮಾಡಿಕೊಳ್ಬೋದು. ಬ್ಯಾಡಗಿ ಮೊದಲು ಫ್ರೈ ಆಗ್ತದೆ, ಹಾಗಾಗಿ ಗಾಂಧಾರಿ ಮತ್ತು ಒಂದು ನಿಮಿಷ ಜಾಸ್ತಿ ಫ್ರೈ ಮಾಡಬೇಕಾಗ್ತದೆ. ಅದರ ಹಸಿ ಸ್ಮೆಲ್ ಹಾಗೂ ಹಸಿ ಕಲರ್ ಹೋಗಬೇಕು. ನೋಡಿ, ಇಷ್ಟು ಫ್ರೈ ಆಗಬೇಕಿದು. ಈ ಥರ ಆಗುವಾಗ ಅದನ್ನು ತೆಗೆದುಕೊಂಡ್ರೆ ಆಯಿತು. ಅದೇ ಎಣ್ಣೆಗೆ ಈಗ ನಾವೇನು ಲಿಂಬೆ ಹುಳಿಗೆ ಒಂದು ಸಣ್ಣ ಭಾಗ ಮಾಡಿ, ಅರ್ಧ ಮಾಡಲಿಕ್ಕಿಲ್ಲ, ಅದು ಓಪನ್ ಆಗೋದಕ್ಕೋಸ್ಕರ ಮಾತ್ರ, ಓಪನ್ ಆಗಿ ಸಿಡಿಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಮಾತ್ರ ಒಂದು ಸಣ್ಣ ಭಾಗ ಮಾಡಿ, ಅದಕ್ಕೆ ಭಾಗ ಮಾಡಿ ಒಂದು ಸೈಡಿಂದ ನೋಡಿ ಅದನ್ನು ಎಣ್ಣೆಯಲ್ಲೇ ಈಗ ಫ್ರೈ ಮಾಡಿಕೊಳ್ಬೇಕು. ಆದರೆ ನೀರೆಲ್ಲ ಏನು ಹಾಕಲಿಕ್ಕೆ ಹೋಗಬೇಡಿ, ಹಾಗೆಯೇ ಒಂದು 4ರಿಂದ 5 ನಿಮಿಷ ಬೇಕಾಗ್ತದೆ ಸರಿಯಾಗಿ ಮೆತ್ತಗೆ ಫ್ರೈ ಆಗಲಿಕ್ಕೆ. ಸರಿಯಾಗಿ ಮೆತ್ತಗೆ ಫ್ರೈ ಆಗಬೇಕದು, ಅಲ್ಲಿವರೆಗೆ ಅದನ್ನು ಫ್ರೈ ಮಾಡಬೇಕು. ಆಮೇಲೆ ಅದನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಅಷ್ಟೊತ್ತಿಗೆ ನಾವು ಈ ಮಸಾಲೆ ತಣ್ಣಗಾಗಿದೆ, ಇದನ್ನು ಈಗ ರುಬ್ಬಿಕೊಳ್ಳುವ. ಫಸ್ಟಿಗೆ ಪೌಡರ್ ಹುಡಿ ಮಾಡಿಕೊಳ್ಳುವ, ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ನೀರು ಹಾಕ್ಕೊಂಡು ಆಮೇಲೆ ಅದನ್ನು ಹುಡಿ ಮಾಡಿಕೊಳ್ಳುವ. ಇಲ್ಲಿ ನಾವು ಇಷ್ಟವರೆಗೆ ಉಪ್ಪನ್ನು ಎಲ್ಲಿ ಕೂಡ ಉಪಯೋಗಿಸಲಿಲ್ಲ. ಇದನ್ನು ಹುಡಿ ಮಾಡುವಾಗ ಕೂಡ ನೀವು 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ, ಅಷ್ಟಾಗುವಾಗ ಅದು ಒಳ್ಳೆ ರುಚಿ ಆಗ್ತದೆ. ಮೊದಲಿಗೆ ಅದನ್ನು ತರಿ ತರಿ ಹುಡಿ ಮಾಡಿಕೊಳ್ಳಿ, ಇಲ್ಲಾಂದರೆ ಅದು ಸರಿಯಾಗಿ ಎಲ್ಲವೂ ಕೂಡ ನೈಸಾಗಿ ರುಬ್ಬಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ನೀವು ನಂತರ ನನ್ನ ಹತ್ರ ಮಾಡಿ ಇಟ್ಟಿರುವ ಉಪ್ಪು ನೀರಿತ್ತು, ಇಲ್ಲ ಅಂತಾದರೆ 1.25 ಲೋಟ ನೀರು ಕುದೀಲಿಕ್ಕಿಟ್ಟು 2ರಿಂದ 3 ಟೇಬಲ್ ಸ್ಪೂನಷ್ಟು ಉಪ್ಪು, ಕಲ್ಲುಪ್ಪು ಹಾಕ್ಕೊಂಡು ಅದನ್ನು ಒಂದು ಲೋಟ ಬರುವವರೆಗೆ ಅದನ್ನು ಕುದಿಸಬೇಕು, ಅಂದರೆ ಆರಲಿಕ್ಕೆ ಬಿಡಬೇಕು ಅದನ್ನು. ನನ್ನ ಹತ್ರ ಇಲ್ಲಿ ಉಪ್ಪು ನೀರು ಮಾಡಿದ್ದಿತ್ತು. ಪ್ಲೇನ್ ನೀರು ಹಾಕ್ಕೊಳ್ಬೇಡಿ, ಉಪ್ಪಿನಕಾಯಿ ಹಾಳಾಗ್ತದೆ. ಹಾಕ್ಕೊಂಡು ಅದನ್ನು ನುಣ್ಣಗೆ ರುಬ್ಬಿಕೊಳ್ಳಿ. ಇದು ನೋಡಿ, ಈ ಥರ ಆದರೆ ಸಾಕು ಪೇಸ್ಟ್. ಅಷ್ಟೊತ್ತಿಗೆ ಇಲ್ಲಿ ನಮ್ಮ ನಿಂಬೆ ಹುಳಿ ಕೂಡ ತಣ್ಣಗಾಗಿದೆ, ಮಸಾಲೆ ಕೂಡ ರೆಡಿಯಾಗಿದೆ. ಈಗ ಈ ಲಿಂಬೆ ಹಣ್ಣುಗಳನ್ನು ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕು. ಇಡೀ ಲಿಂಬೆ ಹಣ್ಣು ಹಾಕಿದರೆ ಅದು ತಿನ್ನಲಿಕ್ಕೆ ಕೂಡ ನಮಗೆ ಕಷ್ಟ ಆಗ್ತದೆ. ಹಾಗಾಗಿ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಅದೇ ಬಾಣಲೆಗೆ ನಾನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲ ಬೇರೆ ಕ್ಲೀನ್ ಪಾತ್ರಕ್ಕೆ ಕೂಡ ಹಾಕ್ಕೊಳ್ಬೋದು. ನಾನು ಅದು ಹೇಗೂ ಅದರಲ್ಲಿ ಎಣ್ಣೆ ಹಾಗೂ ಲಿಂಬೆಹಣ್ಣು ಬೇಯಿಸಿದಂಥ ಸ್ಮೆಲ್ ಇರ್ತದಲ್ಲ, ಹಾಗೆ ಅದಕ್ಕೋಸ್ಕರ ಆ ಎಣ್ಣೆಗೆ ನಾನು ಪುನಃ ಅದನ್ನು ಕಟ್ ಮಾಡಿ ಹಾಕ್ಕೊಂಡೆ. ಕಟ್ ಮಾಡಿ ಅದಕ್ಕೆ ಹಾಕಿದ ನಂತರ ಅದಕ್ಕೆ ನಾವು ಏನು ಮಸಾಲೆ ರುಬ್ಬಿಟ್ಟಿದ್ದೇವೆ ಆ ಮಸಾಲೆಯನ್ನು ಅದಕ್ಕೇ ಹಾಕ್ಕೊಂಡು ಅದನ್ನು ಸರಿಯಾಗಿ ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಳ್ಳಿ. ಉಪ್ಪು ನೀರು ಸಾಕಾಗಲಿಲ್ಲ ಅಂತಾದರೆ ಪುನಃ ಒಂದು ಕಾಲು ಲೋಟದಷ್ಟು ಉಪ್ಪು ನೀರು ಹಾಕ್ಕೊಳ್ಬೋದು. ಬಾಯಲ್ಲಿ ನೀರೂರಿಸುವಂತಹ ಲಿಂಬೆಹಣ್ಣಿನ ಉಪ್ಪಿನಕಾಯಿ ರೆಡಿ ಆಯಿತು ನೋಡಿ. ನೀವು ಕೂಡ ಖಂಡಿತ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಹೇಗಾಯಿತು ಅಂತೇಳಿ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಅಡಿಗೆಯೊಂದಿಗೆ, ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.